ಎಲ್ಲರೂ ಮಗನ್ನ ಡಾಕ್ಟ್ರು ಓದಿಸ್ಬೇಕು, ಇಂಜಿನಿಯರ್ ಓದಿಸ್ಬೇಕಂದಾಗ ನಾನು ಇವ್ರನ್ನ ಕೇಳಿದೆ, ನಿನ್ನ ಮಗನ ಏನು ಮಾಡ್ತೀಯಪ್ಪ ಅಂತ. ನಾನು ಅಡುಗೆ ಭಟ್ರನ್ನ ಮಾಡ್ತೀನಿ ಅಂದರು.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮೋಹನ್ ಕುಮಾರ್ ಅಂತೇಳಿ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಬೀರ್ಸಂದ್ರ ನಮ್ಮೂರು. ನಾವು ಗುರುಗಳು ಸಿಕ್ಕಿರು, ತಮ್ಮಯ್ಯ ಗುರುಗಳು. ನಮಗೂ ಅವ್ರಿಗೂ ತುಂಬ ಆತ್ಮೀಯತೆ. ಹೆಂಗೆ ಅಂದರೆ, ಅವ್ರು ಬಂದರೆ ಒಂದು ವಾರಗಟ್ಲೆ ನಮ್ಮಲ್ಲಿ ಇರ್ತಾರೆ, ನಾವು ಹೋದ್ರೆ ಒಂದು ವಾರಗಟ್ಲೆ ಅವ್ರ ಮೇಲೆ ಇರ್ತೀವಿ. ಈ ಏನಪ್ಪ ಅಂದ್ರೆ, ಈ ಗುರು ಶಿಷ್ಯರ ಸಂಬಂಧ ಒಂಥರ ಪ್ರೀತಿ ಆದಷ್ಟು ಜಾಸ್ತಿನಾಗೆ ಐತಿ, ಒಂಥರ ಗಮ್ ಇದ್ದಂಗೆ ಬಿಡೋದೇ ಇಲ್ಲ. ಏನ್ ಮಾಡ್ರಿ ಹೆಂಗ್ ಹಿಡ್ಕೊಂಡೈತಿ. ನಾವು ಕೂಡ ಮನೆಯಲ್ಲಿ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತೀವಿ. ಮೊದಲು ನಾವು ಎರಡ್ ಸಾವಿರದ ಆರರಿಂದ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ವಿ. ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಮೌಲ್ಯವರ್ಧನೆ ಮಾಡಿ ನಾವೇ ನೇರವಾಗಿ ಮಾರಾಟ ಮಾಡ್ತಾ ಇದೀವಿ.
ಇವಾಗಲೂ ಕೃಷಿ ಮಾಡ್ತಾ ಇದ್ದೀರಾ?
ಹೌದೌದು, ಈಗಲೂ ಕೂಡ.
ಏನೇನು ಬೆಳಿತೀರಾ?
ಈಗ ನಮ್ದು ಒಂದು ಎರಡೂವರೆ ಎಕರೆ ಜಮೀನಿದೆ. ಎರಡೂವರೆ ಎಕರೆ ಜಮೀನಲ್ಲಿ ತೆಂಗು, ಅಡಿಕೆ, ಬಾಳೆ, ಅರಿಶಿನ, ಸೀಬೆ, ಸಪೋಟ, ಬಟರ್ ಫ್ರೂಟು, ಮ್ಯಾಂಗೋ, ಮತ್ತು ಹಲಸು, ಏಲಕ್ಕಿ, ನುಗ್ಗೆ, ಗ್ಲಿಸಿಡಿಯಾ, ಹೀಗೆ ವೈವಿಧ್ಯಮಯವಾದ ತೋಟ ಇದೆ. ಅಂದರೆ ವಿವಿಧತೆಗಳಲ್ಲಿ ಏಕತೆಯನ್ನು ಮಾಡ್ಕೊಂಡು ಸಾಕಷ್ಟು ಗಿಡಗಳನ್ನು ಹಾಕಿದ್ದೀವಿ.
ಹಣ್ಣೆಲ್ಲ ಬಿಡ್ತಾ ಇದೆಯಾ ಅಥವಾ ಯಾವ ಹಂತದಲ್ಲಿ?
ಹಾಂ ಹಾಂ ಹಣ್ಣು ಬಿಡ್ತಾ ಇದೆ, ಹಣ್ಣು ಬಿಡ್ತಾ ಇದೆ, ಹಣ್ಣು ಬಿಡ್ತಾ ಇದೆ, ಫಸಲು ಎಲ್ಲ ಬರ್ತಾ ಇದೆ.
ಓಕೆ.
ಬಟ್ ನಾವು ಎಷ್ಟು ಬೇಕೋ ಅಷ್ಟು ತಗೋತೀವಿ. ಹಣ್ಣುಗಳು ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಕೊಡ್ತೀವಿ. ಮತ್ತು ಮೌಲ್ಯವರ್ಧನೆ ಮಾಡ್ತೀವಿ. ಮೌಲ್ಯವರ್ಧನೆ ಯಾಕೆ ಮಾಡ್ಬೇಕಂದ್ರೆ, ಮಾ ನಮ್ಮ ರೈತ ಸ್ವಾವಲಂಬಿಯಾಗಿ ಹಣ ಗಳಿಸ್ಬೇಕು, ಸ್ವಾಭಿಮಾನಿಯಾಗಿ ಜೀವನ ಮಾಡ್ಬೇಕಂದ್ರೆ ಅವನಿಗೆ ಹಣ ಬೇಕು. ಹಣ ಯಾರು ಕೊಡ್ತಾರೆ? ಹಣ ಬ್ಯಾಂಕ್ ಕೊಡುತ್ತೆ, ಸರ್ಕಾರ ಕೊಡುತ್ತೆ ಅಂತ ನೆಚ್ಕೊಂಡು ನಾವೆಲ್ಲ ಡಿಪೆಂಡೆನ್ಸಿ ಆಗಿದ್ದೀವಿ. ಅಂದರೆ ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿದ್ದೀವಿ. ಆದರೆ ನಮ್ಮಲ್ಲಿ ಆ ಭಾವನೆ ಇಲ್ಲ, ನಾವು ಅವಲಂಬನೆ ಆಗೋಕ್ಕೆ ಇಷ್ಟಪಡಲ್ಲ. ನಾನು ನನ್ನ ಜೀವನದಲ್ಲಿ ಯಾರ ಹತ್ರ ಸಾಲ ಮಾಡಿಲ್ಲ, ಸಾಲ ಮಾಡಲ್ಲ. ಯಾವುದೇ ಇಲಾಖೆಗಳ ಸಂಪರ್ಕದಲ್ಲಿ ನಾವಿಲ್ಲ, ಬೇಕಾಗಿಲ್ಲ ನಮ್ಗೆ. ಯಾವ ಇಲಾಖೆ ಬೇಡ, ಯಾವ ಡಿಪಾರ್ಟ್ಮೆಂಟು ಬೇಡ, ನಮ್ಮ ಪಾಡಿ ನಾವಿರೋಣ ಹೇಳಿ ನಾವಿದ್ದೀವಿ. ಬಟ್ ಈ ಮೌಲ್ಯವರ್ಧನೆ ಯಾಕೆ ಬೇಕಂದರೆ, ಈಗ ಒಂದು ಒಂದು ನಿಮ್ಗೆ ಸಣ್ಣ ಉದಾಹರಣೆ ಕೊಡ್ತೀನಿ. ಒಂದು ಹೋಟೆಲಲ್ಲಿ ಒಂದು ಕೆ ಜಿ ಅಕ್ಕಿ ತಂದು ಅನ್ನ ಸಾಂಬಾರು ಮಾಡ್ತಾರೆ. ಅನ್ನ ಎಷ್ಟು? ಒಂದು ಕೆ ಜಿಗೆ ಹದಿನೈದು ಪ್ಲೇಟ್ ಮಾಡ್ತಾರೆ. ಹದಿನೈದು ಪ್ಲೇಟು ಇಂಟು ನಲ್ವತ್ತು ರೂಪಾಯಿ ಒಂದು ಕೆ ಜಿ, ನಲ್ವತ್ತು ರೂಪಾಯಿ ಒಂದು ಪ್ಲೇಟ್ಗೆ ಅಂದರೆ ಆರುನೂರು ರೂಪಾಯಿ ಆಗೋಯ್ತು. ಒಂದು ಕೆ ಜಿ ಅಕ್ಕಿನಲ್ಲಿ ಆರುನೂರು ರೂಪಾಯಿ ಮೌಲ್ಯವರ್ಧನೆ ಆಗೋಯ್ತು. ಅಂದರೆ ಅದು ಲಾಭದಾಯಕವಾಗಿ ಅವ್ನು ಪ್ಲ್ಯಾನ್ ಮಾಡ್ತಾನೆ. ಆದ್ರೆ ರೈತ ಆ ರೀತಿ ಯೋಚನೆ ಮಾಡಲ್ಲ. ಯಾಕೆಂದರೆ ಇವ್ನಿಗೆ ಅಷ್ಟು ಪುರ್ಸೊತ್ತೇ ಇರಲ್ಲ. ಪುರ್ಸೊತ್ತಿದ್ರು ಕೂಡ ಅಲ್ಲೆಲ್ಲರ ಕೂದಂದು ಕತೆ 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 ಹೊಡೆಯೋದು ಇಲ್ಲ ಭಾಷಣ ಹೊಡೆಯೋದು, ಇದೇ ಅವನಿಗೆ ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಯಾವತ್ತೂ ಅವನು ಮೌಲ್ಯವರ್ಧನೆ ಮಾಡಿ ಮನೆಯಲ್ಲಿ ಮಾರಾಟ ಮಾಡ್ತಾನೆ, ಅವತ್ತು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗಿ ಅವನು ಹೊಟ್ಟೆ ಹೊರಿಬೋದು. ಇದು ನಮ್ಮನ್ನೆಲ್ಲ ಹಾಳು ಮಾಡುವ ಸನ್ ತಂತ್ರ ಇದ್ರೆ ಕಂಪನಿಗಳು ಬಂದೆಲ್ಲ ಹಾಳಾಗೋಯ್ತು. ನಮ್ಮ ಭಾರತ ಸ್ವತಂತ್ರ ಬಂದ ದಿನ ನಂಗೆ ಗೊತ್ತಿಲ್ಲ, ನಾನು ಹುಟ್ಟಿರಲಿಲ್ಲ. ಒಂದು ಡಾಲರ್ is ಕೊಟ್ಟು ಒಂದು ರೂಪಾಯಿ ಇತ್ತಂತೆ. ಅಂದ್ರೆ ಯಾರ ಮೇಲೂ ಡಿಪೆಂಡೆನ್ಸ್ ಇರಲ್ಲ. ನಮ್ಮಲ್ಲಿ ವೆಹಿಕಲ್ ಇಲ್ಲ ಅನ್ನೋದೊಂದು ಬಿಟ್ರೆ, ಪೆಟ್ರೋಲ್ ಇಲ್ಲ ಅನ್ನೋದೊಂದು ಬಿಟ್ರೆ, ಎತ್ತಿನ ಗಾಡಿಯಲ್ಲೇ ಇದ್ದು ಆರೋಗ್ಯಯುತವಾಗಿದ್ದು ಏನ್ ಬೇಕೋ ಬೆಳಕಣಿವು, ಏನ್ ಬೇಕೋ ತಿನ್ಕೊಂಡು ಆರಾಮಾಗಿದ್ದು. ಇವತ್ತು ಎಲ್ಲ ಇದೆ, ಹಾಸ್ಪಿಟಲ್ ಇದೆ. ಅಂದ್ರೆ ಇನ್ನೊಂದು ಉದಾಹರಣೆ ಹೇಳ್ಬೇಕು, ನಮ್ಮ ಪೂರ್ವಜರು ಹೇಳ್ತಾ ಇದ್ರು, ನಾಲ್ಕೈದು ಕಾಯಿಲೆಗಳಿದ್ವಂತೆ. ಯಾವುದು? ಡೆಂಗ್ಯೂ, ಡೆಂಗ್ಯೂ ಅಲ್ಲ ಆಕ್ಚುಲಿ, ಆ ಜಂತಾಬಾವು, ಕಾಲ್ರಾ, ಪ್ಲೇಗು, ಯಾವ ಒಂದ್ ಎರಡು ಮೂರು ನಾಲ್ಕೈದು ರೋಗ ಇದ್ವು ಅಂತ, ನೆಲಪಟ್ಟು ಅಂತ ಹೇಳೋದು. ಈಗ ಸಾವಿರಾರು ಕಾಯಿಲೆ ಆಗಿವೆ. ಅಂದ್ರೆ ಎಷ್ಟು ಆಧುನಿಕತೆ ಮುಂದುವರಿತು, ಎಷ್ಟು ಆಸ್ಪತ್ರೆಗಳು ಜಾಸ್ತಿ ಆಯಿತು, ಎಷ್ಟು ಎಜುಕೇಶನ್ ಜಾಸ್ತಿ ಆಯಿತು, ಅಷ್ಟೇ ವಿಧವಾದ ಕಾಯಿಲೆಗಳನ್ನು ಜಾಸ್ತಿ ಮಾಡ್ತು. ಎಷ್ಟು ನಗರೀಕರಣ ಆಯಿತು, ಎಷ್ಟು ರೋಡ್ ಆಯಿತು, ಅಷ್ಟೇ ಕಿಷ್ಕಿಂದಿ, ಅಷ್ಟೇ ಟ್ರಾಫಿಕ್ಕು. ಮೊದಲು ಟ್ರಾಫಿಕ್ ಜಾಮ್ ಅನ್ನೋದಿರಲಿಲ್ಲ, ಇವಾಗ ಎಲ್ಲಿ ನೋಡ್ರು ಟ್ರಾಫಿಕ್ ಜಾಮ್ ಆಗುತ್ತೆ. ಯಾಕೆ? ಜನಸಂಖ್ಯೆನೂ ಜಾಸ್ತಿ ಆಯಿತು, ಕಾಯಿಲೆಗಳ ಸಂಖ್ಯೆ ಜಾಸ್ತಿ ಆಯಿತು, ಆರೋಗ್ಯದ ಅರಿವಿಲ್ಲ ಎಲ್ರಿಗೂ ಕೂಡ. ಕಾಯಿಲೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯನೇ ಇಲ್ಲ, ಹಂಗಾಗೋಗ್ಬಿಟ್ಟಾರೆ. ಹಂಗಾಗಿ ವಿಷಮುಕ್ತ ಆಹಾರವನ್ನ ಬೆಳಿಬೇಕು, ವಿಷಮುಕ್ತ ಕೃಷಿ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ತಮ್ಮ ಕೈ ತೋಟ ಆಗ್ಬೋದು, ಟೆರೆಸ್ ಗಾರ್ಡನಿಂಗ್ ಆಗ್ಬೋದು, ಇಲ್ಲ ಒಂದು ಒಂದು ಎಕರೆ ಜಮೀನ್ ತಗೊಂಡು ಅವರಿಂದ ಪ್ರಚೋದನೆ ಆಗಿ, ಇಲ್ಲ ಸುಭಾಷ್ ಪಾಳೇಕರ್ ಇದ್ದಾರೆ, ನಮ್ಮ ನಾರಾಯಣ್ ರೆಡ್ಡಿ ಅವರು ಇದ್ದಾರೆ, ತುಂಬಾ ಜನ ಇದ್ದಾರೆ ಸಾಧಕ ರೈತರುಗಳು. ಅವರನ್ನ ಫಾಲೋ ಮಾಡಿ ನಮ್ಗೆ ಏನ್ ಬೇಕು ಅದನ್ನ ನೆಸೆಸಿಟಿ ಆಫ್ ಅಂದ್ರೆ ಇಂಪಾರ್ಟೆಂಟ್ ಬೇಕೇ ಬೇಕು ಅನ್ನೋದನ್ನ ಬೆಳ್ಕೊಂಡ್ರು ಕೂಡ ಎಷ್ಟೋ ಅಷ್ಟು ಕೆಮಿಕಲ್ ಫ್ರೀ ಆಗಿ ನಮ್ಗೆ ಬೆಳ್ಕೋಬಹುದು. ಅದನ್ನ ಫಾಲೋ ಮಾಡಿ.
ಟೋಪಿ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡಿ.
ನಮಸ್ಕಾರ. ಆ ಈ ಟೋಪಿ ಬಗ್ಗೆ ಹೇಳ್ಬೇಕಂದ್ರೆ ಆಕ್ಚುಲಿ ಇದು ನಾನು ಕಲ್ತಂತ ವಿದ್ಯೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ಇಪ್ಪತ್ತೊಂದರಲ್ಲಿ ನಮಗೆ ತಿಪ್ಟೂರಲ್ಲಿ ಒಂದು ಸಿದ್ದರಾಮ್ ಜಯಂತಿ ಶುರುವಾಯ್ತು. ಅಲ್ಲೇನಪ್ಪ ಅಂದ್ರೆ ಅದು ಇದಾಯ್ತಲ್ಲ, ಇದು ಆ, ಕೃಷಿ ಮೇಳದ ಜವಾಬ್ದಾರಿನ ನನಗೆ ಕೊಟ್ರು. ನೋಡಪ್ಪ, ತೆಂಗಿನ ಉತ್ಪನ್ನ ಮಾಡ್ತಕ್ಕಂಥ ಎಲ್ಲಾ ಸ್ಟಾಲ್ಗಳು ಬರಬೇಕು ಅಂತ ಜವಾಬ್ದಾರಿ ಕೊಟ್ಬಿಟ್ರು. ನಾನೇ ಮಾಡಿದೆ, ಎಲ್ಲವನ್ನ ಕರ್ಸೋಕೆ ಪ್ಲಾನ್ ಮಾಡಿದೆ. ಎಣ್ಣೆ ಘಟಕಗಳು, virgin coconut oil, desiccated coconut powder ಮಾಡೋರು, ಇನ್ನಾಮೇಲೆ ಆಕ್ಟಿವೇಟೆಡ್ ಕಾರ್ಬನ್ ಮಾಡೋರು, ಕೋಕೋನಟ್ ಲೀವ್ಸ್ ಕ್ರಾಫ್ಟ್ ಮಾಡೋರು, ವುಡ್ ಮಾಡೋರು, ಮತ್ತೆ ಪ್ಲೈವುಡ್ ಮಾಡೋರು, ಎಲ್ಲರನ್ನೂ ಕರ್ಸ್ಬೇಕು ಅಂತ ಪ್ಲಾನ್ ಮಾಡಿದ್ವಿ. ಅದರಲ್ಲಿ ಒಬ್ಬ ನೌಶ್ ಅಂತೇಳಿ ಕಲಾವಿದ ಇದ್ರು, ತೆಂಗಿನ ಗರಿನಲ್ಲಿ ಆರ್ಟ್ ಮಾಡ್ತಾನೆ. ಅಂದ್ರೆ ನಮ್ ನಮ್ಗೆಲ್ಲ ಇದ್ದದ್ದು ಏನ್ ಗೊತ್ತಾ, ವಾಚು, ಉಂಗ್ರ, ಕೊಳಚೈನು, ಓಲೆ, ಸರ ಎಲ್ಲ ಇದ್ದದ್ದು ತೆಂಗಿನ ಗರಿನಲ್ಲಿ. ಇವತ್ತೇನಾಯ್ತು ಅಂದ್ರೆ ಎಲ್ಲ ಚಿನ್ನ, ವಜ್ರ, ವೈಡೂರ್ಯಗಳನ್ನ ಹಾಕೊಂಡು ಮೆರಿತಾ ಇದ್ದಾರೆ. ಮೆರಿಲಿ, ಸಂತೋಷ, ಖುಷಿ. ಆದ್ರೆ ಹಳೆಯ ಕಾಲದ ನೆನಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನ ನೌಶನನ್ನ ಕರೆಸ್ಬೇಕು, ಅವನಿಗೊಂದು ಮಕ್ಕಳಿಗೆ ತೋರಿಸ್ಬೇಕು, ಏನ ಗಾಳಿಪಟ ಮಾಡೋದು, ಗಿರ್ಗಿಟ್ಲೆ ಆಡ್ಸೋದು, ವಾಚು, ಉಂಗ್ರ ಎಲ್ಲ ಮಾಡ್ಸೋದೆಲ್ಲ ತೋರಿಸ್ಬೇಕು ಅಂತೇಳಿ ಅವನಿಗೆ ಗೊತ್ತು ಮಾಡ್ಬಿಟ್ಟು ಐದು ಸಾವಿರ ರೂಪಾಯಿ ಕೊಡೋದು, ಎರಡು ದಿನ ಬಂದು ಅವ್ನ ಮಕ್ಳಿಗೆ ಡೆಮೋ ಕೊಟ್ಟೋಗ್ಬೇಕು ಅಂತೇಳಿ. ಅವ್ನು ಬರ್ತೀನಿ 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 ಅಂತ ಹೇಳ್ದಂತ ಆಸಾಮಿ ಇನ್ನ ಎರಡರಿಂದ ಮೂರು ದಿನ ಇತ್ತು. ಆ ಟೈಮ್ ಐದು ದಿನ ಇತ್ತು, ಫೋನ್ ಎತ್ತಲಿಲ್ಲ. ಆಗ ಏನ್ ಮಾಡಿದೆ ಅಂದ್ರೆ ನಾನೇ ಕೂತು ಯೂಟ್ಯೂಬಲ್ಲಿ ನೋಡಿ ಕಲ್ತಂತ ಇದು ವಿದ್ಯೆ. ಮೂರು ದಿನ ಸತತವಾಗಿ ಮೂರು ದಿನ ಕೂತು ಆ, ಹಗಲು ರಾತ್ರಿ ನಂಗೆ ಕೂತು ಕಲ್ತಿದ್ದೆ. ಬಟ್ ತುಂಬಾ ಹೆಮ್ಮೆ ಅನ್ಸುತ್ತೆ, ಎಲ್ಲೇ ಹೋಲಿ ಒಂದು ಐಡೆಂಟಿಟಿ ಕೊಟ್ಟೈತೆ, ಅಂದ್ರೆ ಖುಷಿ ಇರುತ್ತೆ.
ಅದು ಎಲ್ಲೇ ನೋಡಿದ್ರೆ ನಿಮ್ಮನ್ನು ಹಾಕೊಂಡಿರ್ತೀರಲ್ಲ ಇದನ್ನು.
ಹೌದೌದು ಹೌದು.
Thank you.
Thank you sir.